ಶಿಡ್ಲಘಟ್ಟ ನಗರದ ಅಶೋಕ ರಸ್ತೆಯಲ್ಲಿನ ಶ್ರೀ ಶಿವಶಕ್ತಿ ನಿಲಯದಲ್ಲಿ ರಕ್ಷಾಬಂಧನ ಹಬ್ಬದ ಪ್ರಯುಕ್ತ ವಿಶೇಷ ಕಾರ್ಯಕ್ರಮವನ್ನ ರಾಮಲಕ್ಷ್ಮಕ್ಕ ಮತ್ತು ದೇವಿಯಕ್ಕನವರಿಂದ ಹಮ್ಮಿಕೊಂಡಿದ್ದರು. ಭಾರತದ ಸಂಸ್ಕೃತಿ ಮತ್ತು ಮಾನವೀಯತೆ ಮೌಲ್ಯಗಳನ್ನು ತೋರಿಸುವ ಸಹೋದರ ಸಹೋದರಿಯರ ಸಂಬಂಧವನ್ನ ರಕ್ಷಾಬಂಧನದ ಮೂಲಕ ರಕ್ಷಾ ಸೂತ್ರವನ್ನ ಕಟ್ಟಿ ಹಣೆಯ ಮೇಲೆ ಶ್ರೀಗಂಧವನ್ನ ತಿಲಕವಿಟ್ಟು ಈಶ್ವರಿಯ ಜ್ಞಾನ, ಗುಣ, ಶಕ್ತಿ ಮತ್ತು ಆಶೀರ್ವಾದವನ್ನ ಪ್ರಾಪ್ತಿಪಡಿಸುವ ಸಲುವಾಗಿ ಭಗವಂತನನ್ನ ಪ್ರಾರ್ಥಿಸುವ ಅಕ್ಕಂದಿರು. ಈ ವಿಶೇಷ ಕಾರ್ಯಕ್ರಮಕ್ಕೆ ನೂರಾರು ಸಹೋದರ ಸಹೋದರಿಯರು ಆಗಮಿಸಿ ರಕ್ಷಾಬಂಧನವನ್ನ ಕಟ್ಟಿಸಿಕೊಂಡು ಭಗವಂತನ ಸ್ಮರಣೆಯನ್ನ ಮಾಡಿ ಪ್ರಸಾದವನ್ನ ಸ್ವೀಕರಿಸಿದರು.
ಬಂಧನ ಅಂದರೆ ಮನುಷ್ಯರು ಯಾರು ಯಾರನ್ನು ಕೂಡ ರಕ್ಷಣೆ ಮಾಡೋದಕ್ಕೆ ಆಗೋದಿಲ್ಲ. ಅದಕ್ಕೆ ಸ್ವಯಂ ಭಗವಂತನೇ ಬಂದು ಈಗ ಎಲ್ಲರಿಗೂ ಕೂಡ ರಕ್ಷೆಯನ್ನು ಕಟ್ಟಿ ರಕ್ಷಾ ಬಂಧನವನ್ನು ಆಚರಣೆ ಮಾಡಿಸ್ತಾ ಇದ್ದಾರೆ. ಎಲ್ಲರಿಗೂ ರಕ್ಷಣೆ ಕೊಡೋದು ಭಗವಂತ ಒಬ್ಬರೇ, ಯಾರಿಗೂ ಯಾರೂ ರಕ್ಷಣೆ ಕೊಡೋದಕ್ಕೆ ಸಾಧ್ಯ ಇಲ್ಲ. ಅದಕ್ಕೋಸ್ಕರ ಇವತ್ತಿನ ದಿನವನ್ನು ರಕ್ಷಾ ಬಂಧನ ಅಂತ ಹೇಳ್ಬಿಟ್ಟು ಆಚರಣೆ ಮಾಡ್ತಾ ಇದ್ದೀವಿ.
ಇಲ್ಲಿ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯದಲ್ಲಿ ಇಲ್ಲಿ ಸ್ವಯಂ ನಿರಾಕಾರ ಪರಮಾತ್ಮ ಶಿವ ತಂದೆನೇ ಬಂದು ನಮ್ಮೆಲ್ಲರಿಗೂ ಸಹ ಗೀತಾ ಜ್ಞಾನವನ್ನು ಹೇಳ್ತಾ ಇದ್ದಾರೆ. ಅಂದರೆ ಇದು ಏನು ರಕ್ಷಾಬಂಧನ ಏನು ಆಚರಣೆ ಮಾಡ್ತಾ ಇದ್ದೀವಿ, ಇದು ನಮ್ಮ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯದಲ್ಲಿ ಬಹಳ ದೊಡ್ಡ ಹಬ್ಬ ಅಂತ ಆಚರಣೆ ಮಾಡ್ತೀವಿ. ಅಂದರೆ ಇಲ್ಲಿ ಭಗವಂತ ಹೇಳ್ತಾರೆ ಪವಿತ್ರರಾಗಿ ಯೋಗಿಗಳಾಗಿ ಅಂತ ಹೇಳ್ತಾರೆ. ಅಂದರೆ ಎಲ್ಲ ಥರದಲ್ಲೂ ಮನಸ ವಾಚ ಕರ್ಮಣ ಮನುಷ್ಯ ಎಲ್ಲ ರೀತಿಯಲ್ಲೂ ಪವಿತ್ರವಾಗಿದ್ದು, ಅಂದರೆ ಮನಸ್ಸಿನಲ್ಲಿ ಆಗ್ಬೋದು, ಮಾತಲ್ಲಿ ಆಗ್ಬೋದು, ಕರ್ಮದಲ್ಲಿ ಆಗ್ಬೋದು, ಎಲ್ಲ ಥರದಲ್ಲೂ ಶುದ್ಧತೆಯನ್ನು ತರೋದು ಇದರ ಉದ್ದೇಶ. ಮತ್ತು ಮನುಷ್ಯ ಮನುಷ್ಯನಿಗೆ ಎಂದೂ ಕೂಡ ರಕ್ಷಣೆ ಮಾಡೋದಕ್ಕೆ ಸಾಧ್ಯ ಇಲ್ಲ. ಆದರೆ ಭಗವಂತ ಪ್ರತಿ ಕ್ಷಣ ನಮ್ಮನ್ನು ಕಾಯ್ತಾ ಇರ್ತಾರೆ, ಪ್ರತಿ ಕ್ಷಣ ಅವರು ನಮ್ಮನ್ನು ರಕ್ಷಣೆ ಮಾಡ್ತಾ ಇರ್ತಾರೆ. ಯಾವಾಗ ನಾವು ಆತ್ಮಜ್ಞಾನವನ್ನು ಪರಮಾತ್ಮನ ಮುಖಾಂತರ ಪಡ್ಕೊಂಡು ಆತ್ಮ ಅಂತ ತಿಳ್ಕೊಂಡು ಪರಮಾತ್ಮನನ್ನ ನೆನಪು ಮಾಡಿ ನಾವು ಸದಾ ಅವರ ಜೊತೆಯಲ್ಲಿ ಇರುವಂಥ ಒಂದು ಮತ್ತೆ ಬದುಕುವ ಕಲೆಯನ್ನು ನಾವಿಲ್ಲಿ ಕಲಿಸ್ಕೊಡ್ತೀವಿ. ಯಾರು ಬಾಲ ಬ್ರಹ್ಮಚಾರಿಗಳು ಇರ್ತಾರೋ ಮನಸ ವಾಚ ಕರ್ಮಣ ಪರಮಾತ್ಮನಿಗೆ ಸಮರ್ಪಣೆಯಾಗಿ ಯಾರು ಪವಿತ್ರ ಜೀವನವನ್ನ ಮಾಡ್ತಾ ಇರ್ತಾರೋ ಅಂಥ ಮುಖಾಂತರ ಶಿವ ಪರಮಾತ್ಮನೇ ಬಂದು ನಮಗೆ ಈ ರಕ್ಷಾಬಂಧನವನ್ನ ಕಟ್ತಾರೆ. ಇದು ಯಾರು ಮನುಷ್ಯರು ಮನುಷ್ಯರು ಕಟ್ತಾ ಇಲ್ಲ, ಪರಮಾತ್ಮ ತಂದೆನೇ ಕಟ್ತಾ ಇದ್ದಾರೆ.
ಅವರಿಂದ ನಾವು ಇವತ್ತಿನ ದಿನ ಇಲ್ಲಿ ಈ ಒಂದು ರಕ್ಷಾಬಂಧನವನ್ನು ನಾವು ಯಾವಾಗ ಕಟ್ಸ್ಕೊಳ್ತೀವಿ, ಇದು ಮಹಾ ಪುಣ್ಯ. ಇದೆಲ್ಲರಿಗೂ ಸಿಗಲ್ಲ. ಕೋಟಿಯಲ್ಲಿ ಕೆಲವರು, ಕೆಲವರಲ್ಲಿ ಯಾರೋ ಒಬ್ಬರಷ್ಟೇ ಈ ಜ್ಞಾನ ಪಡ್ಕೊಳ್ತಾರೆ. ಅಂತ ಒಂದು ಮಹಾಭಾಗ್ಯ ಇಲ್ಲೆಲ್ಲರಿಗೂ ಸಿಗ್ತಾ ಇದೆ ಅಂತಂದ್ರೆ ಇದರ ಸದುಪಯೋಗ ಎಲ್ಲರೂ ಪಡ್ಕೊಳ್ಬೇಕು. ಎಲ್ಲರ ಜೀವನದಲ್ಲೂ ಕೂಡ ಸುಖ, ಶಾಂತಿ, ನೆಮ್ಮದಿ, ಪವಿತ್ರತೆಯನ್ನ ತರಬೇಕು ಅನ್ನೋದು ಈ ನಮ್ಮ ಸಂಸ್ಥೆ ಉದ್ದೇಶ ಅಂತ ನಾನು.